ಇದು ಈ ತಾರತಮ್ಯ ಧೋರಣೆ ಇದೆಯಲ್ಲ ಲೋಕಾಯುಕ್ತದ್ದು, ಈ ತಾರತಮ್ಯ ಧೋರಣೆ ಅಂದರೆ ಬಲಾಢ್ಯರಿಗೆ ಒಂದು ನ್ಯಾಯ, ಕಾಮನ್ ಮ್ಯಾನಿಗೆ ಒಂದು ನ್ಯಾಯ. ಲೋಕಾಯುಕ್ತದಲ್ಲಿ ಯಾರು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ, ಯಾರು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋ ಅಧಿಕಾರಿಗಳಿಗೆ ಏನಾದರೂ ಹೊರಗಡೆಯಿಂದ ಆರೋಪಿಗಳಾಗಿರ್ಬೋದು, ಬೇರೆ ಅಧಿಕಾರಿಗಳಾಗಿರ್ಬೋದು, ಬೇರೆ ರಾಜಕೀಯ ನಾಯಕರು ಥ್ರೆಟ್ ಮಾಡಿದ್ರೆ ನಾವು ನಿಂತ್ಕೋತೀವಿ. ಯಾಕಂದರೆ
ಏನಾಗಿದೆ ಅಂತಂದ್ರೆ, ಒಬ್ಬ ಕೇಂದ್ರ ಮಂತ್ರಿಯ ವಿರುದ್ಧ ಇರತಕ್ಕಂತಹ ತನಿಖೆ ಮಾಡಲಿಕ್ಕೆ ಇಲ್ಲಿ ಭಾಳಷ್ಟು ಜನ ಅಧಿಕಾರಿಗಳು ಹಿಂಜರಿತಾ ಇದ್ದಾರೆ ಅಂತಕ್ಕಂಥದ್ದು.
ನಾವು ಹೇಳ್ತೀವಿ, ಒಳ್ಳೆಯ ಅಧಿಕಾರಿಗಳಿಗೆ ನಾವು ಯಾವತ್ತೂ ಸಪೋರ್ಟ್ ಮಾಡಿ ಮಾಡ್ತೀವಿ. ಇವತ್ತು ಲೋಕಾಯುಕ್ತ ನ್ಯಾಯಮೂರ್ತಿ ಬಿ ಎಸ್ ಪಾಟೀಲ್ ಅವರಿಗೂ ನಾವು ಬೆನ್ನಿಗೆ ನಿಂತು ಸಪೋರ್ಟ್ ಮಾಡ್ತೀವಿ. ನೀವು ನ್ಯಾಯಯುತವಾದಂತಹ ಒಂದು ತನಿಖೆ ಆಗಬೇಕು. ಯಾವುದು ಪ್ರಜಾಪ್ರಭುತ್ವದಲ್ಲಿ ಜನಪ್ರತಿನಿಧಿಗಳು ಮಾಡೋ ಮೋಸ, ವಂಚನೆ. ನಾವು ಸಾಮಾಜಿಕ ಹೋರಾಟಗಾರರು ಲೋಕಾಯುಕ್ತರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಏನಂದರೆ, ಲೋಕಾಯುಕ್ತ ಪೊಲೀಸಿನ ವಿಶೇಷ ತನಿಖಾ ತಂಡ ಏನಿದೆ, ಆ ತನಿಖಾ ತಂಡದ ಮುಖ್ಯಸ್ಥರ ಮೇಲೆ ಶ್ರೀ ವೆಂಕಟೇಶ್ವರ ಮಿನರಲ್ಸ್ ಏನೋ ಗಣಿ ಪ್ರಕರಣದ ಆರೋಪಿಯಾಗಿರ್ತಕ್ಕಂಥ ಕೇಂದ್ರ ಸಚಿವರು ಪತ್ರಿಕಾಗೋಷ್ಠಿ ಮಾಡಿ ಪೊಲೀಸ್ ಅಧಿಕಾರಿಗಳ ಮೇಲೆ ಆರೋಪಗಳ ಸರಮಾಲೆ ಮಾಡಿದಾಗ, ಈ ಪೊಲೀಸ್ನವ್ರೀಗ ಒಂದು ರೀತಿಯಲ್ಲಿ ಈ ಎಸ್ ಐ ಟಿನಲ್ಲಿ ನಾನು ಇರೋದು ಬೇಡ, ನನಗೆಲ್ಲ ತಲೆನೋವಿದು, ನಾನು ಬಿಟ್ಟು ಹೋಗ್ತೀನಿ ಅನ್ನೋ ಮಟ್ಟದಲ್ಲಿ ತಂದು ನಿಲ್ಲಿಸಿರ್ತಕ್ಕಂಥವ್ರು ಈ ಆರೋಪಿ ಸ್ಥಾನದಲ್ಲಿರೋರು. ಸೊ ನಾನು ಲೋಕಾಯುಕ್ತರನ್ನು ಕೇಳ್ತಾ ಇದ್ದೀನಿ, ನಿಮ್ಮ ಸಂಸ್ಥೆಯ ಹೆಡ್ ಅವರು ಲೋಕಾಯುಕ್ತ ಬಿ ಎಸ್ ಪಾಟೀಲ್ ಅವರು ನ್ಯಾಯಮೂರ್ತಿ, ನಿಮ್ಮ ಸಂಸ್ಥೆಯಲ್ಲೇ ಒಂದು ವಿಂಗ್ ಇದೆ, ಪೊಲೀಸ್ ವಿಂಗು, ವಿಶೇಷ ತನಿಖಾ ದಳ ಮಾಡಿದ್ದೀರ, ಅದರ ಮುಖ್ಯಸ್ಥರು ಚಂದ್ರಶೇಖರ್ ಅವರಿಗೆ ಆರೋಪಿ ಸ್ಥಾನದಲ್ಲಿದ್ದವರು ಒಂದು ಥ್ರೆಟ್ ಕೊಡ್ತಾ ಇದ್ದಾರೆ ಅಂದರೆ ನೀವೇನು ಮಾಡ್ತಾ ಇದ್ದೀರಾ? ನಿಮ್ಮ ಜವಾಬ್ದಾರಿ ಅಲ್ವಾ ಲೋಕಾಯುಕ್ತರದ್ದು? ಏನು ಆ್ಯಕ್ಷನ್ ತೊಗೊಂಡಿದ್ದೀರಾ ಆ ಆರೋಪಿ ಮೇಲೆ? ಇದನ್ನು ಒಬ್ಬ ಕಾಮನ್ ಮ್ಯಾನ್, ಒಬ್ಬ ಸಾಮಾನ್ಯ ಆರೋಪಿ ಏನಾದರೂ ತನಿಖಾಧಿಕಾರಿಗಳ ಮೇಲೆ ಈ ಥರ ಮಾತಾಡಿದರೆ ಇಷ್ಟೊತ್ತಿಗಾಗಲೇ ಅವನ ಜಾಮೀನು ರದ್ದು ಮಾಡಿ ತಗೊಂಡೋಗಿ ಪರಪ್ಪನಗ್ರಹಾರ ಜೈಲಿನಲ್ಲಿ ಕೂರಿಸ್ತಾ ಇದ್ರು. ಇದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಸಾಮಾಜಿಕ ಹೋರಾಟಗಾರರು. ನಮ್ಗೆ ಯಾರ ಮೇಲೂ ದ್ವೇಷ, ಅಸೂಯೆ, ನಾವು ಯಾವುದೇ ರಾಜಕೀಯ ವಕ್ತಾರರು ಅಲ್ಲ, ಯಾವುದೇ ರಾಜಕೀಯ ಪಕ್ಷದವರು ಅಲ್ಲ, ಕಾರ್ಯಕರ್ತರು ಅಲ್ಲ ನಾವು ಬಂದಿರತಕ್ಕಂಥವ್ರು. ಹಿಂದೆ ಕೂಡ ರೂಪಾ ಮೋದ್ಗಲ್ ಒಂದು ಪ್ರಕರಣನ ಹೊರಗಡೆ ತಂದು ಅವರು ವಿಷಲ್ ಬ್ಲೋವರ್ ಆಗಿ ನಿಂತಾಗ ನಾವು ಅವ್ರ ಪರವಾಗಿ ಅಭಿಯಾನ ಮಾಡಿದ್ದೀವಿ. ಯಾರು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ, ಯಾರು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋ ಅಧಿಕಾರಿಗಳಿಗೆ ಏನಾದರೂ ಹೊರಗಡೆಯಿಂದ ಆರೋಪಿಗಳಾಗಿರ್ಬೋದು, ಬೇರೆ ಅಧಿಕಾರಿಗಳಾಗಿರ್ಬೋದು, ಬೇರೆ ರಾಜಕೀಯ ನಾಯಕರು ಥ್ರೆಟ್ ಮಾಡಿದ್ರೆ ನಾವು ನಿಂತ್ಕೋತೀವಿ. ಯಾಕಂದರೆ ಸತ್ಯಮೇವ ಜಯತೆ, ಸತ್ಯ ಹೊರಗಡೆ ಬರಲೇಬೇಕು. ಅದು ಯಾರೇ ತಪ್ಪು ಮಾಡಲಿ ಸತ್ಯ ಹೊರಗಡೆ ಬರಲೇಬೇಕು. ತುಂಬ ಜನ ರಾಜಕಾರಣಿಗಳು ಹೇಳ್ತಾರೆ, ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ, ಈ ರಾಜಕಾರಣಿಗೆ ಈಗ ಅಪ್ಲೈ ಆಗಲ್ವಾ? ಲೋಕಾಯುಕ್ತ ಆ್ಯಕ್ಟ್ ಇವ್ರಿಗೆ ಅಪ್ಲೈ ಆಗಲ್ವಾ? ಲೋಕಾಯುಕ್ತರು ಯಾಕೆ ಸುಮ್ಮನೆ ಕೂತಿದ್ದಾರೆ? ಈಗ ಹಿರಿಯ ಅಧಿಕಾರಿ ಮೇಲೆ ಈ ಥರ ಆರೋಪಿ ಸ್ಥಾನದಲ್ಲಿರೋರು ಮಾತಾಡಿದಾಗ ಇಮ್ಮಿಡಿಯೇಟ್ ಆ್ಯಕ್ಷನ್ ತಗೋಬೇಕಿತ್ತು ಅವರು.
ಅವರಿಗೆ ಆ್ಯಕ್ಷನ್ ತಗೊಳ್ಳಿಲ್ಲ, ಈ ಹಿರಿಯ ಅಧಿಕಾರಿಗೆ ಆ್ಯಕ್ಷನ್ ತಗೊಳ್ಳಿಲ್ಲ ಅಂದರೆ ಪಾಪ ಈ ಕಾನ್ಸ್ಟೇಬಲ್ಸ್ಗಳು, ಇನ್ಸ್ಪೆಕ್ಟರ್ಸ್ಗಳು ಏನು ಮಾಡ್ತಾರೆ? ನಮಗೂ ನಿಮ್ಮ ಮೇಲೆ, ಲೋಕಾಯುಕ್ತ ಸಂಸ್ಥೆ ಮೇಲೆ ಅಪಾರವಾದ ಗೌರವ ಇದೆ. ಜನರು ಲೋಕಾಯುಕ್ತ ಸಂಸ್ಥೆ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ದಾರೆ. ಆ ವಿಶ್ವಾಸಕ್ಕೆ ಕುಂದುಂಟಾಗ್ತಾ ಇದ್ದಾಗ ನೀವು ಸುಮ್ಮನೆ ಕೂತ್ರೆ ಜನರು ಹೇಗೆ ವಿಶ್ವಾಸ ಇಡ್ತಾರೆ? ನಿಜವಾಗ್ಲೂ ಜನರ ಸೇವೆ ಮಾಡಬೇಕು ಅನ್ನಂಗಿದ್ರೆ ಯಾವ್ಯಾವ ರಾಜಕಾರಣಿಗಳ ಎಫ್ ಐ ಆರ್ ಇದೆ ಅವರೆಲ್ಲರೂ ವಿಧಾನಸೌಧದ ಮುಂದೆ ಬಂದು ಹೆಂಗೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರಲ್ಲ, ಹಾಗೆ ವಿಧಾನಸೌಧದ ಮುಂದೆ ಜನರನ್ನ ಕರೆಸಿ ನನ್ನ ಮೇಲೆ ಎಫ್ ಐ ಆರ್ ಇದೆ, ನಾನು ಪ್ರಾಮಾಣಿಕ, ಈ ತನಿಖೆ ಆಗೋಲ್ಲವರೆಗೂ ನಾನು ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂತ ಹೇಳಿ ತನಿಖಾಧಿಕಾರಿಗಳಿಗೆ ಕೈ ಬಲಪಡಿಸ್ದಂಗಾಗುತ್ತೆ.
ಈಗ ಏನು ಜಂತಕಲ್ ಮೈನಿಂಗ್ ಹಗರಣ, ಸಾಯಿ ವೆಂಕಟೇಶ್ವರ ಕಂಪನಿಯ ವಿರುದ್ಧ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಇದರ ವಿಚಾರಣೆಗೆ ವಿಶೇಷ ತನಿಖಾಧಿಕಾರಿಯಾಗಿ ಎಸ್ ಐ ಟಿಯನ್ನು ಕೂಡ ಸರ್ಕಾರ ಮಾಡಿ ಲೋಕಾಯುಕ್ತರ ಮಾಡಿರ್ತಕ್ಕಂಥದ್ದು. ಎಸ್ ಐ ಟಿಯ ಮುಖ್ಯಸ್ಥರಾಗಿರ್ತಕ್ಕಂಥವರು ಚಂದ್ರಶೇಖರ್ ಅವರು. ಕೆಲವು ದಿವಸದ ಹಿಂದೆ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು ಇವರ ವಿರುದ್ಧ ಗುರುತರವಾದ ಆಪಾದನೆಗಳನ್ನು ಮಾಡಿದರು. ಇಲ್ಲ, ಇವರೇ ಇದರಲ್ಲಿ ಏನೋ ಅನ್ನು ಭಾಳಷ್ಟು ಇವರ ಇವರ ವಿರುದ್ಧ ದೂರುಗಳಿದೆ, ಯಾವುದೋ ಒಂದು ರಾಜಕಾಲುವೆಯನ್ನು ಒತ್ತುವರಿ ಮಾಡಿರ್ತಕ್ಕಂಥ ಒಂದು ಮಾಡಿ ಕಟ್ಟಡವನ್ನು ಕಟ್ತಾ ಇದ್ದಾರೆ, ಹೀಗಾಗಿ ನನ್ನ ಮೇಲೆ ಇವರು ತನಿಖೆ ಮಾಡೋದು ಸರಿಯಲ್ಲ ಅಂತಕ್ಕಂಥ ಒಂದು ಮಾಡಿ ಇವರ ವಿರುದ್ಧ ಒಂದು ಕೆಲವು ಆಪಾದನೆಗಳನ್ನು ಮಾಡಿದರು. ಆದರೆ ನಮಗೆ ಬಂದಂತಹ ಮಾಹಿತಿಯ ಪ್ರಕಾರ ಈ ಥರದ ಯಾವುದೇ ಕುಮಾರಸ್ವಾಮಿಯವರು ಮಾಡಿರತಕ್ಕಂತಹ ದೂರುಗಳೆಲ್ಲ ಕೂಡ ಯಾವುದೂ ಕೂಡ ಸತ್ಯಕ್ಕೆ ಸತ್ಯಕ್ಕೆ ದೂರ ಅಂತಕ್ಕಂಥ ಒಂದು ನಮಗೆ ಒಂದು ಮಾಹಿತಿ ಬಂತು. ಇವತ್ತೇನಾಗಿದೆ, ಕುಮಾರಸ್ವಾಮಿಯವರ ಅವರ ಆಡಳಿತದಲ್ಲಿ ನಡೆದಂತಹ ಈ ಜಂತಕಲ್ ಮೈನಿಂಗ್ ಹಗರಣ ಬಹಳ ದೊಡ್ಡ ಹಗರಣ ಆಗಿರ್ತಕ್ಕಂಥದ್ದು. ಇದರ ವಿರುದ್ಧ ಈ ತನಿಖೆಯನ್ನು ಪ್ರಾರಂಭ ಮಾಡಲಿಕ್ಕೆ ಅಂದರೆ ಈಗ ಅನುಮತಿಯನ್ನು ಕೋರಿ ರಾಜ್ಯಪಾಲರಿಗೆ ಲೋಕಾಯುಕ್ತ ಪತ್ರ ಬರೆದಿದ್ದರು. ಆ ಪತ್ರ ಸೋರಿಕೆ ಆದ ತಕ್ಷಣ ಕುಮಾರಸ್ವಾಮಿಯವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಇವರ ವಿರುದ್ಧ ಭಾಳಷ್ಟು ಆಪಾದನೆಗಳನ್ನು ಮಾಡಿದರು. ಆದರೆ ನಾವು ನಮಗೆ ಬಂದಂಥ ಮಾಹಿತಿ ಮತ್ತು ನಾವು ಕಲೆಕ್ಟ್ ನಾವು ನಮಗೆ ಬಂದಂತಹ ಒಂದು ದಾಖಲೆಗಳ ಪ್ರಕಾರ ಇವರು ಮಾಡಿರ್ತಕ್ಕಂಥದ್ದು ಸಂಪೂರ್ಣ ಸುಳ್ಳು ಅಂತಕ್ಕಂಥದ್ದು ಬಂದಿದೆ. ಕುಮಾರಸ್ವಾಮಿಯವರು ಈ ಹಗರಣದಿಂದ ಈ ತನಿಖೆಯ ಹಾದಿಯನ್ನು ತಪ್ಪಿಸಲಿಕ್ಕೋಸ್ಕರ ಈ ರೀತಿಯ ಸುಳ್ಳು ಆಪಾದನೆಗಳನ್ನು ಮಾಡಿರ್ತಕ್ಕಂಥದ್ದು ನಮಗೆ ಕಂಡು ಬಂದಿರತಕ್ಕಂಥದ್ದು. ಇದರಿಂದ ಏನಾಗ್ತಾ ಇದೆ ಅಂತಂದರೆ ಇಡೀ ಎಸ್ ಐ ಟಿಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳ ಒಂದು ಏನು ಅವ್ರಿಗೊಂದು ಮನೋಸ್ಥೈರ್ಯ ಇವತ್ತು ಕುಗ್ಗದಂತಾಗಿದೆ. ಅವರಿಗೆ ಏನಾಗಿದೆ ಅಂತಂದ್ರೆ ಒಬ್ಬ ಕೇಂದ್ರ ಮಂತ್ರಿಯ ವಿರುದ್ಧ ಇರತಕ್ಕಂತಹ ತನಿಖೆ ಮಾಡಲಿಕ್ಕೆ ಇಲ್ಲಿ ಭಾಳಷ್ಟು ಜನ ಅಧಿಕಾರಿಗಳು ಹಿಂಜರಿತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂತು. ಈ ವಿಷಯವಾಗಿ ನಾವು ಇವತ್ತು ಬಂದು A D G P Chandrashekhar ಅವರನ್ನು ಕೂಡ ಭೇಟಿಯಾದು ಈ ಪ್ರಕರಣದಲ್ಲಿ ತಕ್ಷಣ ತನಿಖೆ ಆಗಬೇಕು, ಜಂತಕಲ್ ಹಗರಣದ ಬಗ್ಗೆ ತನಿಖೆ ಆಗಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.